ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ಕೇಸ್ ಆರೋಪಿ ದರ್ಶನ್ ಕೋರ್ಟ್ಗೆ ಹಾಜರಾಗಿದ್ದಾರೆ. 57ನೇ CCH ಕೋರ್ಟ್ಗೆ ಡಿ ಗ್ಯಾಂಗ್ ಹಾಜರ್ ಆಗಿರುವಂತದ್ದು. ಕೊಲೆ ಪ್ರಕರಣದ ಟ್ರಯಲ್ ನಿಗದಿ ವಿಚಾರಣೆ ಮುಂದೂಡಿಕೆಯಾಗಿದೆ. ಇನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆರೋಪಿ Darshan, Pavithra Gowda ಸೇರಿ ಐವರು ಹಾಜರಾಗಿದ್ದಾರೆ. ವಿಚಾರಣೆಗೆ ಕಾರ್ತಿಕ್, ಕೇಶವ್ ಮೂರ್ತಿ ಗೈರಾಗಿರುವಂತದ್ದು. ಇಬ್ಬರು ಗೈರಾದ ಹಿನ್ನೆಲೆಯಲ್ಲಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಇದೇ ಸೆಪ್ಟೆಂಬರ್ 25ಕ್ಕೆ ವಿಚಾರಣೆಯನ್ನ ಮುಂದೂಡಿದ 57ನೇ CCH court ಕೊಲೆ ಕೇಸ್ ಆರೋಪಿ ದರ್ಶನ್ ಕೋರ್ಟ್ಗೆ ಹಾಜರಾಗಿದ್ದಾರೆ. ಕೊಲೆ ಪ್ರಕರಣದ ಟ್ರಯಲ್ ನಿಗದಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿರುವಂತದ್ದು. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆರೋಪಿಗಳು ಹಾಜರಾಗಿದ್ದಾರೆ. ಇನ್ನು ಆರೋಪಿ ದರ್ಶನ್ ಸೇರಿ ಪವಿತ್ರ ಗೌಡ ಹಾಜರಾಗಿದ್ದಾರೆ. ಇನ್ನು A6 A16 ಆರೋಪಿ ಕಾರ್ತಿಕ್ ಹಾಜರಾಗಿರುವಂತದ್ದು. ಇಬ್ಬರು ಗೈರಾದ ಹಿನ್ನೆಲೆಯಲ್ಲಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಸೆಪ್ಟೆಂಬರ್ 25ಕ್ಕೆ ವಿಚಾರಣೆಯನ್ನ ಮುಂದೂಡಿದ 57ನೇ CCH court ಆರೋಪಿ Darshan, Pavithra Gowda ಸೇರಿ ಆರೋಪಿಗಳು ಮುಂದೂಡಿಕೆ ಇನ್ನು ಕೋರ್ಟ್ಗೆ ಹಾಜರಾಗಿದ್ದಾರೆ. 57ನೇ CCH ಕೋರ್ಟ್ಗೆ ಡಿ ಗ್ಯಾಂಗ್ ಹಾಜರ್. ಕೊಲೆ ಪ್ರಕರಣದ ಟ್ರಯಲ್ ನಿಗದಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಇನ್ನು 57ನೇ CCH ಕೋರ್ಟ್ಗೆ ಇವತ್ತು ದರ್ಶನ್ ಮತ್ತು ಗ್ಯಾಂಗ್ ಹಾಜರಾಗಿರುವಂತದ್ದು. ಕೊಲೆ ಕೇಸ್ ಟ್ರಯಲ್ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಹಾಸಿಗೆ ದಿಂಬನ್ನ ಒಂದ್ ಕಡೆ ಜೈಲಾಧಿಕಾರಿಗಳು ಕೊಟ್ಟಿದ್ದೇವೆ ಅಂತ ಹೇಳಿದ್ದಾರೆ. ಈ ಹಿಂದೆಯೂ ಕೂಡ ದರ್ಶನ್ ನ್ಯಾಯಾಧೀಶರ ಮುಂದೆ ನನಗೆ ವಿಷ ಕೊಟ್ಬಿಡಿ ಅಂತ ಹೇಳಿ ಒಂದ್ ರೀತಿಯಾಗಿ ಗೋಗರ್ದಿದ್ರು. ಆ ಕಾರಣದಿಂದ ಅವರಿಗೆ ಹಾಸಿಗೆ ದಿಂಬನ್ನ ಕೊಡಲಾಗಿತ್ತು. ಇನ್ನು ಇವತ್ತು 57ನೇ CCH ಕೋರ್ಟ್ಗೆ ದರ್ಶನ್ ಮತ್ತು ಗ್ಯಾಂಗ್ ಹಾಜರಾಗಿರುವ ಹಿನ್ನೆಲೆಯಲ್ಲಿ ಕೊಲೆ ಕೇಸ್ ಟ್ರಯಲ್ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಇನ್ನು ಸೆಪ್ಟೆಂಬರ್ 25ರಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ಟ್ರಯಲ್ ಇರುತ್ತೆ. ಇನ್ನು ಇದೇ ಸೆಪ್ಟೆಂಬರ್ 25ಕ್ಕೆ ವಿಚಾರಣೆಯನ್ನ 57ನೇ CCH court ಮುಂದೂಡಿಕೆ ಮಾಡಲಾಗಿದೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ವಿಚಾರಣೆಗೆ ದರ್ಶನ್ ಹಾಜರಾಗಿದ್ದಾರೆ. ಆರೋಪಿ ದರ್ಶನ್ ವಿಚಾರಣೆ ವೇಳೆ ಆಡಿಯೋ ಮ್ಯೂಟ್ ಮಾಡಲಾಗಿದೆ. ಆಡಿಯೋ ಮ್ಯೂಟ್ ಮಾಡಿದ್ದ ಜೈಲು ಸಿಬ್ಬಂದಿ ಕಳೆದ ವಿಚಾರಣೆ ವೇಳೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದ ದರ್ಶನ್ ಹಾಸಿಗೆ ದಿಂಬು ವಿಚಾರವಾಗಿ ವಿಷ ಕೇಳಿದ್ದ ಕಾಟೇರ. ಏನು ಕೇವಲ ಹಾಜರಿ ಮಾತ್ರ ಖಾತರಿಪಡಿಸಿದ ಜೈಲು ಅಧಿಕಾರಿಗಳು ಎಂದು ಯಾವುದೇ ಅವಕಾಶವನ್ನ ಕೇಳದೆ ಸೈಲೆಂಟ್ ಆಗಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಈಗಾಗಲೇ ವಿಚಾರಣೆಗೆ ಹಾಜರಾಗಿದ್ದಾರೆ. ಆರೋಪಿ ದರ್ಶನ್ ವಿಚಾರಣೆ ವೇಳೆ ಆಡಿಯೋವನ್ನ ಮ್ಯೂಟ್ ಮಾಡಲಾಗಿದೆ. ಇನ್ನು ಆಡಿಯೋ ಮ್ಯೂಟ್ ಮಾಡಿದ್ದಾರೆ ಜೈಲು ಸಿಬ್ಬಂದಿಗಳು.
ಕಳೆದ ವಿಚಾರಣೆ ವೇಳೆ ದರ್ಶನ್ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಹಾಸಿಗೆ ದಿಂಬು ವಿಚಾರವಾಗಿ ಕಾಟೇರ ವಿಷ ಕೇಳಿದ್ದ, ಕೇವಲ ಹಾಜರಿ ಮಾತ್ರ ಖಾತರಿಪಡಿಸಿದ್ದ ಜೈಲು ಸಿಬ್ಬಂದಿ ಇಲ್ಲಿ ಒಂದ್ ರೀತಿಯಾಗಿ ಇಂದು ಯಾವುದೇ ಅವಕಾಶ ಕೇಳದೆ ಸೈಲೆಂಟ್ ಆಗಿದ್ದಾರೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಕೋರ್ಟ್ಗೆ ಹಾಜರಾಗಿದ್ದಾರೆ. ಇನ್ನು ಆರೋಪಿ Darshan, Pavithra Gowda ಸೇರಿ ಐವರು ಇಂದು ಜೈಲಿಗೆ ಹಾಜರಾಗಿದ್ದಾರೆ. ಈ ವಿಚಾರಣೆ ವೇಳೆ A16 ಆರೋಪಿ ಹಾಗೆ A17 Keshav Murthy ಜೈಲಿಗೆ ಗೈರಾಗಿದ್ರು. ಇಬ್ಬರು ಆರೋಪಿಗಳು ಗೈರಾದ ಹಿನ್ನೆಲೆಯಲ್ಲಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಹಾಜರಾಗಿದ್ದಾರೆ. ಎಸ್, ಸೆಪ್ಟೆಂಬರ್ 25ರಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ ಟ್ರಯಲ್ ಕೇಸ್ ಇರುತ್ತೆ. ಇನ್ನು ಸೆಪ್ಟೆಂಬರ್ 25ಕ್ಕೆ ವಿಚಾರಣೆಯನ್ನ ಮುಂದೂಡಿದ 57ನೇ CCH court video conference ಮೂಲಕ ಆರೋಪಿಗಳು ಹಾಜರಾಗಿರುವಂಥದ್ದು. ಆರೋಪಿ Darshan, Pavithra Gowda ಸೇರಿ ಐವರು ಹಾಜರಾಗಿದ್ದಾರೆ. ಇನ್ನು Darshan Pavithra Gowda ನ್ಯಾಯಾಂಗ ಬಂಧನ ಅವಧಿ ವಿಸ್ತರಣೆಯನ್ನ ಇಲ್ಲಿ ಮಾಡಲಾಗಿದೆ. ಇನ್ನು ಇಬ್ಬರು ಆರೋಪಿಗಳು ಗೈರಾದ ಹಿನ್ನೆಲೆಯಲ್ಲಿ ವಿಚಾರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ನಟ ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿ ಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಐವರು ಆರೋಪಿಗಳು ಹಾಜರಾಗಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಅರುಣ್, ಇವತ್ತು ನೋಡ್ತಾ ಇರ್ಬೋದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ವಿಚಾರಣೆಗೆ ಹಾಜರಾಗಿದ್ದಾರೆ. ಆರೋಪಿ ದರ್ಶನ್ ವಿಚಾರಣೆ ವೇಳೆ ಆಡಿಯೋ ಅನ್ನ ಮ್ಯೂಟ್ ಮಾಡಲಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಅಂಕಿತಾ, ಏನಂದ್ರೆ ಇವತ್ತು ಎಲ್ಲ ಆರೋಪಿಗಳು ತರ ದರ್ಶನ್ ಸೇರಿ ಮತ್ತೆ ಪವಿತ್ರ ಗೌಡ ಸೇರಿ ಎಲ್ಲ ಆರೋಪಿಗಳು ಇವತ್ತು ಒಂದು ಕೋರ್ಟ್ಗೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾಗಿದ್ರು. ಮತ್ತೆ ಉಳಿದ ಆರೋಪಿಗಳೆಲ್ಲರೂ ಸಹ ಒಂದು ಫಿಸಿಕಲ್ ಆಗಿ ಕೋರ್ಟ್ಗೆ ಹಾಜರಾಗಿದ್ರು. ಸೊ ಈ ವೇಳೆ ಕೋರ್ಟ್ ಕೆಲವೊಂದಷ್ಟು ಮಾಹಿತಿಯನ್ನ ಆರೋಪಿಗಳಿಂದ ಇರ್ಬೋದು ಮತ್ತೆ ಆರೋಪಿಗಳ ಪರ ವಕೀಲರಿಂದ ಪಡ್ಕೊಂಡಿತ್ತು. ಅಂದ್ರೆ ಚಾರ್ಜಸ್ ಫ್ರೇಮ್ ಬಗ್ಗೆ ಕೆಲವೊಂದಷ್ಟು ಅವಾಗ ಆರೋಪಿಗಳೇನಿದ್ದಾರೆ, ಸೊ ಅವರು ಡಿಸ್ಚಾರ್ಜ್ ಅಪ್ಲಿಕೇಶನ್ ಅನ್ನ ಹಾಕೊಂಡಿದ್ದಾರೆ. ಅಂದ್ರೆ ಪ್ರಮುಖವಾಗಿ ಏನಂದ್ರೆ ಡಿಸ್ಚಾರ್ಜ್ ಅಪ್ಲಿಕೇಶನ್ ಅಲ್ಲಿ ನಮ್ಮನ್ನ ಆರೋಪ ಸ್ಥಾನದಿಂದ ನಮ್ಮನ್ನ ಕೈ ಬಿಡಬೇಕು. ಅಂದ್ರೆ ಪ್ರಮುಖವಾಗಿ ದೀಪಕ್ ಮತ್ತೆ ಪ್ರದೋಷ್ ಏನಿದ್ದಾರೆ, ಸೊ ಅವರ ಮೇಲೆ ಇರುವಂತದ್ದು ಕೇವಲ ಸಾಕ್ಷಿನಾಶದ ಆರೋಪ. ಆದ್ರೆ ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಸುವಾಗ ನಮ್ಮನ್ನ 302 ಅಂದ್ರೆ ಕೊಲೆ ಪ್ರಕರಣದಲ್ಲಿ ಸಹ ಸೇರ್ತಿದ್ದಾರೆ. ಹಾಗಾಗಿ ನಮ್ಮ ಮೇಲೆ ಇರುವಂತಹ ಕೊಲೆ ಪ್ರಕರಣವನ್ನ ಕೈ ಬಿಟ್ಟು ಏನು ಸಾಕ್ಷ್ಯನಾಶ ಏನಿದೆ, ಸೊ ಅದಕ್ಕೆ ಮಾತ್ರ ನೀವು ಆ ಟ್ರಯಲ್ ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ವಾದವನ್ನ ಮಾಡಿದ್ರು. ಸೊ ಹಾಗಾಗಿ ಇವತ್ತು ಮಧ್ಯಾಹ್ನ SPP Prasanna Kumar ಅವರು ಬಂದು ಏನು ಅವರು ಅದಕ್ಕೆ ಪ್ರತ್ಯುತ್ತರವನ್ನ ಅಂದ್ರೆ ಪ್ರತಿವಾದವನ್ನ ಮಾಡ್ತಾರೆ. ಆ ನಂತರ ಚಾರ್ಜಸ್ ಫ್ರೇಮ್ ಬಗ್ಗೆ ಮಧ್ಯಾಹ್ನ 3 ಗಂಟೆಗೆ ಸಹ ಒಂದು ಕೋರ್ಟ್ ಒಂದು ಆದೇಶವನ್ನ ಮಾಡುತ್ತೆ. ಆ ನಂತರ ಯಾವತ್ತು ಪ್ರಮುಖವಾಗಿ ದಿನಾಂಕದಿಂದ ಆ ಟ್ರಯಲ್ ಪ್ರಾರಂಭ ಆಗುತ್ತೆ ಮತ್ತೆ ಚಾರ್ಜಸ್ ಪ್ರಾರಂಭ ಆಗುತ್ತೆ ಅನ್ನೋದನ್ನು ಗೊತ್ತಾಗುತ್ತೆ. ಮತ್ತೆ ಇದೇ ವೇಳೆ ಕಳೆದ ಬಾರಿ ದರ್ಶನ್ ಅವರು ಏನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರಾದಂತ ಸಂದರ್ಭದಲ್ಲಿ ಅವರು ನಮ್ಗೆ ಜಡ್ಜ್ ಮುಂದೆ ಕೇಳ್ಕೊಂಡಿದ್ರು, ನಮ್ಗೆ ವಿಷ ಕೊಟ್ಬಿಡಿ, ಮತ್ತೆ ಯಾಕಂದ್ರೆ ಈ ಜೈಲಿನಲ್ಲಿ ಇರಕ್ ಆಗ್ತಾ ಇಲ್ಲ, ಯಾವುದೇ ರೀತಿಯಾದ ಸೌಲಭ್ಯಗಳು ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಆರೋಪವನ್ನ ಮಾಡಿದ್ರು. ಆದ್ರೆ ಈ ಬಾರಿ ದರ್ಶನ್ ಅವರು ಸೈಲೆಂಟ್ ಆಗಿ ನಿಂತಿದ್ರು, ಯಾವುದೇ ರೀತಿಯಾದಂತಹ ಒಂದು ಆರೋಪಗಳನ್ನ ಮಾಡಿಲ್ಲ, ಮತ್ತೆ ಯಾವುದೇ ರೀತಿಯಾದಂತಹ ಬೇಡಿಕೆಯನ್ನು ಸಹ ನ್ಯಾಯಾಧೀಶರ ಮುಂದೆ ಇಟ್ಟಿಲ್ಲ. ಜೊತೆಗೆ ಏನಂದ್ರೆ ಕಳೆದ ಬಾರಿ ಆದಂತಹ ಒಂದು ದರ್ಶನ್ ಅವರು ಬಂದು ಏನು ಕೇಳಿದ್ರು, ಅಂದ್ರೆ ವಿಷಯ ಕೇಳಿದ್ರು. ಸೊ ಹಾಗಾಗಿ ಇವತ್ತು ಆ ಜೈಲಿನ ಸಿಬ್ಬಂದಿಗಳು ಪರಪ್ಪನ ಅಗ್ರಹಾರ ಜೈಲಿನಿಂದಲೇ ಅದನ್ನ ಆಡಿಯೋಗಳನ್ನ ಮ್ಯೂಟ್ ಮಾಡಿದ್ರು. ಅಂದ್ರೆ ಆಡಿಯೋಗಳನ್ನು ಯಾರಿಗೂ ಸಹ ಕೇಳಿಸಬಾರ್ದು, ಒಂದ್ ವೇಳೆ ಏನಾದ್ರು ಅವ್ರು ಮಾತಾಡ್ಬೇಕಂದ್ರೆ ಆ ಕೈ ಎತ್ತಿ ಮುಂದೆ ಬರ್ಬೇಕು, ಆದ್ರೆ ಏಕಾಏಕ ಅದೇ ರೀತಿ ಬಂದು ಅವ್ರು ಮಾತಾಡಕ್ಕೆ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಆಡಿಯೋವನ್ನ ಸಹ ಮ್ಯೂಟ್ ಮಾಡಿದ್ರು. ಜೊತೆಗೆ ದರ್ಶನ್ ಅವರು ಸಹ ಒಂದು ನ್ಯಾಯಾಧೀಶರ ಮುಂದೆ ವಿಚಾರಣೆಗೆ ಹಾಜರಾದಂತ ಸಂದರ್ಭದಲ್ಲಿ ಸೈಲೆಂಟ್ ಆಗಿ ನಿಂತಿದ್ರು, ಯಾವುದೇ ರೀತಿಯಾದಂತಹ ಒಂದು ಆರೋಪಗಳನ್ನ ಮಾಡಿಲ್ಲ, ಮತ್ತೆ ಯಾವುದೇ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಸಹ ಇವತ್ತು ಕೋರ್ಟ್ ನಲ್ಲಿ ಕೊಟ್ಟಿಲ್ಲ. ಅಂದ್ರೆ ದರ್ಶನ್ ಅವರಿಗೆ ಏನೋ ಒಂದು ಹಾಸಿಗೆ, ದಿಂಬು ಮತ್ತೆ ಬೆಡ್ಶೀಟ್ ಅನ್ನ ಕೇಳಿದ್ರು, ಅದನ್ನ ಈಗಾಗಲೇ ಒಂದು ಕೋರ್ಟ್ ಆದೇಶದಂತೆ ಕೊಟ್ಟಿದ್ದೀವಿ ಅಂತ ಸಹ ಒಂದು ಮೊನ್ನೆ ಕೋರ್ಟ್ಗೆ ಒಂದು ವರದಿಯನ್ನ ಜೈಲಿನ ಪರ ವಕೀಲರು ಸಹ ಕೊಟ್ಟಿರುವಂತದ್ದು. ಹಾಗಾಗಿ ಇವತ್ತು ದರ್ಶನ್ ಪರ ವಕೀಲರು ಸಹ ಯಾರು ಸಹ ಕೋರ್ಟ್ಗೆ ಹಾಜರಾಗಿಲ್ಲ. ಯಾವುದೇ ರೀತಿಯಾದಂತಹ ಒಂದು ಬೇಡಿಕೆಗಳನ್ನ, ಹೊಸ ಅಪ್ಲಿಕೇಶನ್ಸ್ ಇರ್ಬೋದು ಮತ್ತೆ ಬೇರೆ ಯಾವುದೇ ರೀತಿಯಾದಂತಹ ಒಂದು ಅಪ್ಲಿಕೇಶನ್ಸ್ ಅನ್ನು ಇವತ್ತು ಕೋರ್ಟ್ಗೆ ಸಲ್ಲಿಸಿಲ್ಲ. ಅಂಕಿತಾ.
Thank you Arun ನಿಮ್ಮೆಲ್ಲ ಮಾಹಿತಿಗೆ.